Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop, as we shout from the top. Our hearts beat to the city streets.
hockey
We began to feel the fire. We rise like tall buildings as the chemicals they take us higher.
Hello friends, good morning, welcome back to the channel Krupa Malnad. ನಾನು ಕೃಪಾ. ಅವತ್ತು ಇದು ಅಮೆಝಾನಿಂದ ತರಿಸಿದ್ದೆ ಅಲ್ಲ, ಅದನ್ನು ನಾನು ಯೂಸೇ ಮಾಡಿರಲಿಲ್ಲ ಬಾಕ್ಸ್ನ. ಹಾಗಾಗಿ ಇವಾಗ ಯೂಸ್ ಮಾಡೋಣ ಅಂತ ಹೇಳಿ ನಮ್ಮನೆಯವರು ಫುಲ್ ಬ್ಯುಸಿ ಇದ್ದರು. ನನಗೆ ಏನೇ ಕೆಲಸ ಮಾಡೋದಿದ್ರು ನನ್ನ ಜೊತೆಗೆ ಅವರಿದ್ದರೆ ನನಗೊಂದು ಸಮಾಧಾನ. ಹಾಗಾಗಿ ಆ ಊರು ಯಾವತ್ತು ಫ್ರೀ ಆಗ್ತಾರೋ ಅವತ್ತು ನೋಡಿ ಮಾಡೋಣ ಅಂತ ಇವತ್ತು ನಮ್ಮನೆಯವ್ರಿಗೆ ಹೇಳಿದೆ ಬೆಳಗ್ಗೆ ಬೆಳಗ್ಗೆನೆ, ಇವತ್ತು ಚೂರು ಅಡುಗೆ ಮನೆ ಇದನ್ನು ಸಕ್ಕರೆ ಡಬ್ಬ ಎಲ್ಲ ಮತ್ತು ಟೀ ಪುಡಿ ಡಬ್ಬ ಎಲ್ಲ ಖಾಲಿ ಮಾಡಿ ಹೊಸ ಡಬ್ಬನ ಯೂಸ್ ಮಾಡೋಣವಾ ಅಂತ ಹೇಳಿ. ಹಾಗೆ ನಿನ್ನೆ ರಾತ್ರಿ ಎಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ದೆ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಅದೇ ಕೆಲಸ ಮಾಡ್ತಾಯಿದ್ವಿ. ನಮ್ಮ ಮನೆಯವ್ರು ಅಂದಿದ್ರು ತಿಂಡಿಗೆ ಬಂದಾಗ ನಾ ಮಾಡೋಣ ಅಂತ ಹೇಳಿದರು. ಅದು ಯಾಕೋ ಗೊತ್ತಿಲ್ಲ ಮುಂದೆ ಹೋಗ್ತಾನೇ ಇತ್ತು. ಹಾಗಾಗಿ ಇವಾಗ ಇಬ್ಬರು ಸೇರಿ ಕೆಲಸನ ಮಾಡ್ತಾಯಿದ್ದೀವಿ. ನೋಡಿ ಈ ಥರ ಕಾಣ್ತಾ ಇದೆ. ಇದು ಹತ್ತತ್ರ ಅರ್ಧ ಕೆ ಜಿಯಷ್ಟು ಹಿಡಿಯುತ್ತೆ. ತುಂಬ ಚೆನ್ನಾಗಿದೆ. ಯಾರಿಗಾದರೂ ಟೀ ಕಾಫಿ ಇದು ಡಬ್ಬ ಬೇಕು ಅಂದರೆ ಇದನ್ನು ಅಮೆಜಾನ್ನಲ್ಲಿ ತರಿಸ್ಕೊಳ್ಳಿ. ನನಗೆ ಲಿಂಕು ಗಿಂಕು ಕೊಡೋಕ್ಕೆ ಅಷ್ಟು ಗೊತ್ತಾಗೋದಿಲ್ಲ, ಹಾಗಾಗಿ ನೀವು ಹುಡುಕಿದ್ರೆ ಅಲ್ಲಿ ಸಿಗುತ್ತೆ ನಿಮಗೆ. ಮೀಶೋದಲ್ಲೂ ಇದೆ, ನಾನು ಅಮೆಝಾನಿಂದ ತರಿಸಿರೋದು. ನಾನು ತುಂಬ ದಿನದಿಂದ ಕಾರ್ಟಿಗೆ ಹಾಕಿ ಇಟ್ಟಿದ್ದೆ. ನಾನು ಊರಿಗೆ ಹೋದಾಗ ನಮ್ಮ ಮನೆಯವರು ಅದನ್ನು ಆರ್ಡ್ರ್ ಹಾಕಿದ್ದಾರೆ. ನಾನು ಎಷ್ಟೊಂದು ಐಟಮ್ಗಳನ್ನ ಕಾರ್ಟಲ್ಲಿ ಹಾಕಿರೋದು ವರ್ಷಗಟ್ಟಲೆಯಿಂದ ಹಾಗೇ ಇರುತ್ತೆ. ನಾನು ಯಾವುದೂ ತರಿಸೋದಿಲ್ಲ, ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತೇನೋ ಅನ್ನೋ ಇದರಲ್ಲಿ ನಾನು ತರಿಸೋದೇ ಇಲ್ಲ. ನಾನು ಸ್ವಲ್ಪ ಅದೇ ಥರ ನಮ್ಮ ಮನೆಯವ್ರು ನಾನು ಊರಿಗೆ ಹೋದಾಗ ತರಿಸಿ ಎಲ್ಲ ಇಟ್ಟಿದ್ದರು, ತಂದು ಎಷ್ಟೋ ದಿನ ಆಯಿತು. ಆದರೆ ನಾನು ಯೂಸ್ ಮಾಡ್ತಾ ಕೂಡ ತುಂಬ ದಿನ ಆಗೋಯಿತು. ಅದರ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋದು ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ನನ್ನ ಸ್ಮಾಲ್ ಕಿಚನ್ ಮೇಕ್ ಓವರ್ ಹೇಗಾಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಮೈ ಮೇಲೆ ಹತ್ತಲ್ಲ ನೋಡಿರಿ, ನನ್ನ ಮೈ ಮೇಲೆ ಹತ್ತಾನೆ.
ನಿನ್ನೆ ನಮ್ಮ ಮನೆಯವರು ಸಾಗರ ಹೋಗಿದ್ದರು. ಸಾಗರ ಹೋಗಿ ಅಲ್ಲೇನೋ ಕೆಲಸ ಮುಗೀತು ಅಂತ ಹೇಳಿ ಹಾಗೆ ನಮ್ಮ ಊರಿಗೆ ಹೋಗಿದ್ದರು. ಅಮ್ಮನ ಮನೆಗೆ ಹೋಗಿದ್ದರು. ಅಮ್ಮಂಗೇನೋ ಬೇಕು ಆಗಿತ್ತು ಅಂತ ಹೇಳಿದರು. ಹಾಗಾಗಿ ಹಾಗೆ ಊರಿಗೆ ಹೋಗಿ ಅಮ್ಮನ ಮನೆಗೆ ಹೋದರೆ ಅಮ್ಮ ಏನು ಹಾಗೆ ಅಂತೂ ಕಳಿಸಲ್ಲಲ್ಲ, ಹಾಗೆ ಸ್ವಲ್ಪ ಬೆಣ್ಣೆ, ಹಾಲು, ಒಂದು ಸ್ವಲ್ಪ ತರಕಾರಿ ಎಲ್ಲ ಕೊಟ್ಟು ಕಳಿಸಿದ್ರು. ಹಾಗಾಗಿ ಇವತ್ತು ಬೆಳಗ್ಗೆ ಯಾವಾಗಾಗುತ್ತಪ್ಪ ಅಂತ ನಾನು ಕೂಡ ಕಾಯ್ತಾ ಇದ್ದೆ. ಯಾಕಂದರೆ ಟೀ ಕುಡಿಯೋದಕ್ಕಾಗಿ ಅಮ್ಮ ಹಾಲು ಕೊಟ್ಟು ಕಳಿಸಿದಾರಲ್ಲ, ಹಾಗಾಗಿ ನಮ್ಮ ಸಿಂಹ ಹೊರಗಡೆ ಹೋಗಿದ್ದೆ. ನಾನು ಗೇಟ್ ತೆಗೆದು ಲೈಟ್ ಆಫ್ ಮಾಡೋಕ್ಕೆ ಹೋದಾಗ ಕರೆದೆ, ನೋಡಿ ಇವಾಗ ಬರ್ತಾ ಇದ್ದಾನೆ. ಹಾಗೆಯೇ ಅವತ್ತು ಕೂಡ ನಮ್ಮನೆಯವರು ಊರಿಗೆ ಹೋದ್ರಲ್ಲ, ಅವತ್ತು ದೋಸೆ ಹಿಟ್ಟು ಮಾಡಿದ್ದೆಲ್ಲ, ಪಾಪ ನನಗೆ ಒಬ್ಬರು ಕಮೆಂಟ್ ಹಾಕಿದ್ರು, ಅಮ್ಮಂಗೆ ಸ್ವಲ್ಪ ನೀವು ದೋಸೆ ಹಿಟ್ಟನ್ನು ಕೊಟ್ಟು ಕಳಿಸ್ಬೇಕಾಗಿತ್ತು ಅಂತ. ನಿಜ ಹೇಳ್ತೀನಿ, ನನಗೆ ನೆನಪೇ ಆಗಿಲ್ಲ. ಮತ್ತು ನಮ್ಮ ಅಮ್ಮನೂ ಅಷ್ಟೇ, ಏನಾದರೂ ತಿಂಡಿ ಮಾಡಿದ್ರು ಅಂದರೆ ಅವ್ರೇನು ಅಲ್ಪ ಸ್ವಲ್ಪ ಮಾಡೋದಿಲ್ಲ. ಮತ್ತು ಹೆಂಗಿದ್ರು ಕೆಲಸದವರು ತಿಂಡಿಗೆ ಹೋಗ್ತಾ ಇದ್ರಲ್ವ, ಈಗ ನಮ್ಮ ಮನೆಯವ್ರು ಸುಮ್ಮನೆ ಹೋಗಿದ್ರೆ ನಾನು ಆ ಯೋಚನೆ ಮಾಡ್ತಿದ್ನೋ ಏನೋ, ಕೆಲಸದವ್ರ ಜೊತೆಗೆ ಹೋಗ್ತಾ ಇರೋದ್ರಿಂದ ನನಗೆ ಆ ಯೋಚನೆನೂ ಬರಲಿಲ್ಲ ಪಾಪ. ಅಂದರೆ ಅವರಿಗೂ ಟೇಸ್ಟ್ ಬದಲಾಗ್ತಿತ್ತೋ ಏನೋ, ನೀವು ಹೇಳಿದ್ದು ಒಂಥರ ಸರಿ ಇತ್ತು, ಆದರೆ ಏನೋ ನಂಗೆ ಗೊತ್ತಿಲ್ಲ, ನನಗೇನೂ ಆ ಥರ ಹೊಳಿಲೇ ಇಲ್ಲ ಅವತ್ತು. Thank you so much ನೀವು ಆ ಥರ ಹೇಳಿದ್ದಕ್ಕೆ. ಹಾಗೆ ತಿಂಡಿ ಇವತ್ತು ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ, ಒಂದು ಸ್ವಲ್ಪ ಮಾತ್ರ ಮಾಡೋಣ ಅಂತ. ನಾನು ನಿನ್ನೆ ಮಧ್ಯಾಹ್ನಕ್ಕೆ ಚಪಾತಿ ಮಾಡಿಬಿಟ್ಟು ಬೌಡೆ ಕಾಳನ್ನು ನೆನೆಸಿಟ್ಟಿದ್ದೆ. ನೀವು ಅದಕ್ಕೆ ಅಲಸಂದಿ ಅಂತಲೂ ಅಂತಾರೆ, ಅಲಸಂದಿ ಅಲ್ಲ ಇದು, ಬೌಡೆ ಅಂತ ಹೇಳ್ತಾರೆ ನಮ್ಮ ಕಡೆ. ಆ ಕಾಳು ನೆನ್ನೆನೇ ಬೇಯಿಸಿ ನಾನು ಇಟ್ಟಿದ್ದೆ, ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಮಧ್ಯಾಹ್ನ ಮಾಡಲಿಲ್ಲಲ್ಲ, ಇವರು ಇರಲಿಲ್ಲ, ಹಾಗಾಗಿ ನಾನು ಏನೂ ಮಾಡ್ಕೊಳ್ಳಿಲ್ಲ, ಬರೀ ಮೊಸರು ಅನ್ನ ಊಟ ಮಾಡಿದ್ದೆ. ಅದನ್ನು ತೆಗೆದೀಗ ನಾನು ಮತ್ತೆ ಒಂದು ಸಲ ನೀರು ಹಾಕಿ ಬೇಯಿಸ್ತಾ ಇದ್ದೀನಿ. ಅದನ್ನು ಚೂರು ಬೇಯಬೇಕಾಗಿತ್ತು. ಆ ಕಟ್ಟಿರುತ್ತೆ ಗೊತ್ತಾ, ಆ ಕಟ್ಟನ್ನು ಬಸ್ತು ಕೂಡ ನಾನು ಈಗ ಹುರುಳಿ ಸಾರೆಲ್ಲ ಮಾಡ್ತೀನಿ ಗೊತ್ತಾ, ಆ ಥರ ಕೂಡ ಒಗ್ಗರಣೆ ಹಾಕ್ಬೋದು, ಚೆನ್ನಾಗಾಗುತ್ತೆ. ನಮ್ಮನೇಲಿ ಅವಾಗೆಲ್ಲ ಇದನ್ನು ಒಗ್ಗರಣೆ ಪಲ್ಯ ಮಾಡಿ ಆ ಕಟ್ಟನ್ನು ಹುರುಳಿ ಸಾರೆಲ್ಲ ಮಾಡ್ತಾರಲ್ಲ, ಆ ಥರ ಮಾಡ್ತಾಯಿದ್ರು. ಇವತ್ತು ನಾನು ಏನದು ಜೋಳದ ರೊಟ್ಟಿಗೆ ಅದೇ ಥರ ಮಾಡೋಣ ಅಂತ ಇದ್ದೀನಿ. ಆದರೆ ಕಟ್ಟು ಬಸಲಿಲ್ಲ ನಾನು, ಅದನ್ನು ಕಟ್ಟು ಬಸ್ದ್ರೂ ಸ್ವಲ್ಪ ಇತ್ತಲ್ವ, ಹಾಗಾಗಿ ನಾನೇನು ಕಟ್ಟು ತೆಗಿಲಿಲ್ಲ. ಅದರಿಂದ ಬರೀ ಒಗ್ಗರಣೆ ಪಲ್ಯ ಮಾಡೋಣ ಅಂತ ಈರುಳ್ಳಿ, ಟೊಮೆಟೊ ಹಾಗೆ ಹಸಿಮೆಣಸನ್ನ ಹೆಚ್ಕೊಂಡಿದ್ದೀನಿ.
Our hearts beat to the city streets. We began to feel the fire.
ಅಲ್ಲಿ ಬರಬೇಕಿದ್ರೆ ಕೆಸುವಿನ ಗೆಡ್ಡೆ ಮತ್ತು ಎಂಥದ್ದು ಪಪ್ಳೆ ಹಣ್ಣು ಮಾರ್ತಾಯಿದ್ರಂತೆ. ನಮ್ಮನೆಯವರು ಕೆಸುವಿನ ಗೆಡ್ಡೆನ ಒಂದು ಕೆ ಜಿ ತೊಗೊಬಂದಿದ್ರು. ಅವತ್ತು ಕೂಡ ಒಂದಿನ ತಂದಿದ್ರು ಅವರು, ಇಲ್ಲೇ ಸಂತೆ ಸಂತೆಲೇ ಅಲ್ಲ, ಅಂಗಡೀಲಿ ಇತ್ತಂತೆ, ತೊಗೊಬಂದಿದ್ರು. ಐವತ್ತು ರೂಪಾಯಿ ಕೆ ಜಿನೋ ಏನೋ ಅಂತ ಇದ್ದರು. ನನಗೆ ಇದ್ರ ಬಜ್ಜಿ ಕಡುಬು ಭಾಳ ಇಷ್ಟ. ಅದು ಒಂದೆರಡು ದಿನ ತಬ್ಬಬೇಕು, ತಬ್ಬಿದ ನಂತರ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹಾಗೆಯೇ ಈಗ ಹೂ ಕೂಡ ಕೊಯ್ಕೊಬಂದೆ. ಇವತ್ತೇನು ಬೆಳಗ್ಗೆ ಅಷ್ಟೇ ಒಂದು ಕೆಲಸ ಇರಲಿಲ್ಲಲ್ಲ, ಹಾಗಾಗಿ ಎಲ್ಲ ಕೆಲಸಗಳು ಬೇಗ ಬೇಗ ಆಗ್ತಾಯಿದೆ. ಯಾಕೆ ಬೇಗ ಬೇಗ ಕೆಲಸ ಮಾಡ್ಕೊತಾ ಇದ್ದೀನಿ ಅಂದರೆ ಟೀ ಕುಡಿಯೋದಕ್ಕಾಗಿ. ನಾನು ನಿಜ ಹೇಳ್ತೀನಿ, ಆ ಊರಿನ ಹಾಲಿರುತ್ತಲ್ವ, ಅದನ್ನು ನಾನು ಯಾರಿಗೂ ಕೊಡೋದಿಲ್ಲ. ನಾನೊಬ್ಬಳೇ ಅದನ್ನು ಫ್ರೀಝರಲ್ಲಿ ಇಟ್ಕೊಂಡು ಒಂದು ಎರಡು ಮೂರು ದಿನ ಅದರಲ್ಲಿ ಟೀ ಮಾಡಿಕೊಂಡು ಕುಡಿತೀನಿ. ನನಗೆ ಆ ಹಾಲು ಅಷ್ಟು ಇಷ್ಟ ಆಗುತ್ತೆ. ಒಂಥರ ನನಗೆ ಅದು ಹಾಲಂದರೆ ಅಮೃತದ ಸಮ ಅಂತಾರಲ್ಲ, ಆ ಥರ ಅನಿಸುತ್ತೆ ನನಗೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be.
Papaya ಇದೊಂದು ಸ್ವಲ್ಪ ಹಣ್ಣಾಗಬೇಕಿತ್ತು ಅಂತ ಅನ್ನಿಸ್ತು. ನಮ್ಮನೆಯವ್ರು ಹೆಚ್ಚು ಅಂತ ಹೇಳಿದ್ರು, ನಾನು ಬೇಡ ಇನ್ನೊಂದು ಚೂರು ಹಣ್ಣಾಗಲಿ ಅಂತ ಹೇಳಿದೆ. ಹಾಗಾಗಿ ಇವತ್ತು ಹೆಚ್ಚಲಿಲ್ಲ ನಾನು. ಬೇರೆ ಪಪ್ಪಾಯ ಹಣ್ಣು ಕೂಡ ಇದೆ ನನ್ನ ಹತ್ರ. ನಾನೀಗ ತುಂಬ ಪಪ್ಪಾಯ ತರಿಸ್ಕೊತಾ ಇದ್ದೀನಿ. ತುಂಬ ಒಳ್ಳೆಯದು ಕೂಡ ಅದು ಆರೋಗ್ಯಕ್ಕೆ. ಹಾಗಾಗಿ ಹಾಗೆಯೇ ಅಮ್ಮ ನೆನ್ನೆ ಬೆಣ್ಣೆ ಕೊಟ್ಟು ಕಳಿಸಿದ್ರಲ್ಲ, ಅದು ಬಾಳೆ ಎಲೆಯಲ್ಲಿ ಹಾಕಿ ಕೊಟ್ಟು ಕಳಿಸಿದ್ರು. ನಮ್ಮ ಮನೆಯವ್ರು ಹೋಗೋದು ಕೂಡ ಅವರಿಗೂ ಗೊತ್ತಿರಲಿಲ್ಲ ಅಂತೆ. ನಮ್ಮನೆಯವ್ರು ಫೋನ್ ಮಾಡಿದರೆ ನಮ್ಮಮ್ಮ ಫೋನು ಎತ್ತಿಲ್ಲ. ನಮ್ಮಮ್ಮ ಯಾವಾಗಲೂ ಫೋನ್ ಎತ್ತೋದು ಇಲ್ಲ. ಅವರೇನಾದರೂ ಫೋನ್ ಮಾಡಿದ್ರೆ ಮಾತ್ರ ನಮಗೆ ಅವರ ಫೋನ್ ಸಿಗುತ್ತೆ ಹೊರತು ನಾವು ಫೋನ್ ಮಾಡಿದಾಗ ಅವರಿಗೆ ಅವ್ರ ಫೋನ್ ಎತ್ತೋದಿಲ್ಲ ಅವರು. ಆ ಬಾಳೆಲೆ ಜೊತೆಗೇ ಅದೆಲ್ಲ ನಮ್ಮನೆಯವರು ಬಂದಾಗ ಬಿಸಿಲಿಗೆಲ್ಲ ಕರಗಿ ಚೂರು ಮೆತ್ತಗಾದಂಗೆ ಆಗಿತ್ತು. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಫ್ರಿಜ್ಜಲ್ಲಿ ಹಾಗೆ ಒಂದು ತಟ್ಟೆ ಒಳಗೆ ಇಟ್ಟಿದ್ದೆ. ಅದು ಗಟ್ಟಿ ಆಗಿದೆಯಲ್ಲ, ಈಗ ಬಾಳೆ ಎಲೆ ಎಲ್ಲ ಬಿಟ್ಟಿದೆ. ನಮ್ಮಲ್ಲಿ ಯಾರಿಗಾದರೂ ಬೆಣ್ಣೆ ಕೊಡಬೇಕು ಅಂದರೆ ಯಾವ್ದಾದ್ರು ಪಾತ್ರೆ ಒಳಗೆ ಹಾಕ್ಕೊಡ್ತಾರೆ, ಇಲ್ಲಾಂದರೆ ಬೆಣ್ಣೆ ಇದನ್ನು ಬಾಳೆ ಎಲೆಯಲ್ಲಿ ಮಡಚಿ ಬೆಣ್ಣೆನ ಹಾಕಿ ಕೊಡ್ತಾರೆ ನಮ್ಮಮ್ಮ ಯಾರಿಗಾದರೂ ಬೆಣ್ಣೆ ಕೊಡ್ತಾರಲ್ಲ ಆವಾಗ. ಅಂದರೆ ಒಂಚೂರು ಬೆಣ್ಣೆ ವೇಸ್ಟ್ ಆಗೋಲ್ಲ. ನೀವು ಫ್ರಿಜ್ಜಲ್ಲಿಟ್ಟು ಹಾಗೆ ತೆಗೆದ್ರೆ ಅದು ಬಾಳೆಲೆಗೆ ಒಂಚೂರು ಬೆಣ್ಣೆ ಅಂಟ್ಕೊಂಡು ಇರಲ್ಲ ನೆಕ್ಸ್ಟ್ ಡೇ. ಹಾಗೆ ಈಗ ಪಲ್ಯ ಮಾಡೋಣ ಅಂತ ಹೇಳಿ ನಾನು ಸ್ವಲ್ಪ ಎಣ್ಣೆ ಹಾಗೆಯೇ ಆಗಲೇ ಹೆಚ್ಚಿದ್ದೆ ಅದೆಲ್ಲ ತರಕಾರಿಗಳನ್ನ ಹಾಕಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಸಬ್ಬಸಿಗೆ ಸೊಪ್ಪಿತ್ತು, ಆ ಸಬ್ಬಸಿಗೆ ಸೊಪ್ಪನ್ನು ಕೂಡ ಇದಕ್ಕೆ ಹಾಕಿದೆ. ಅದೇನು ಹಾಳಾಗೋದಕ್ಕಾಗಿತ್ತು, ಹಾಗಾಗಿ ಹಾಕಿದೆ. ತುಂಬ ಚೆನ್ನಾಗಾಗುತ್ತೆ. ಈ ಖಾನಾವಳಿಗಳಲ್ಲೆಲ್ಲ ಆಗುತ್ತೆ ಗೊತ್ತಾ ಪಲ್ಯ, ಸೇಮ್ ಅದೇ ಥರ ಆಗುತ್ತೆ. ಇದ್ರ ಅದಕ್ಕೆ ನೀವು ಬೇಕಿದ್ದರೆ ಹೆಸ್ರು ಕಾಳು ಕೂಡ ಹಾಕ್ಬೋದು, ಕಡಲೆಕಾಳು ಅದೆಲ್ಲ ಮಾಡ್ತಾರೆ ಖಾನಾವಳಿಗಳಲ್ಲಿ. ನನಗೆ ಆ ಕಡಲೆಕಾಳು ಅದೆಲ್ಲ ಇಷ್ಟ ಆಗಲ್ಲ. ಹೆಸ್ರು ಕಾಳು ತಿಂತೀನಿ, ಈ ಬೌಡೆಕಾಳು ತಿಂತೀನಿ. ಆ ಕಡಲೆಕಾಳು ಏನು ಗೊತ್ತಾ, ಹಲ್ಲಿಗೆ ಹರಿಯೋದೇ ಇಲ್ಲ, ಹಾಗೆ ಆಗುತ್ತೆ. ಹಾಗೆಯೇ ಸ್ವಲ್ಪ ಮೊಳಕೆ ಬರಿಸಿರೋ ಹೆಸ್ರು ಕಾಳಿತ್ತು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ನೀವು ಬರೀ ಮೊಳಕೆ ಬರ್ಸಿರೋ ಹೆಸರು ಕಾಳಲ್ಲಿ ಕೂಡ ನೀವು ಮಾಡ್ಬೋದು, ಅದು ಕೂಡ ಚೆನ್ನಾಗಾಗುತ್ತೆ. ಈಗ ಅದು ಚೆನ್ನಾಗಿ ಬೇಯಲಿ ಒಂದು ಸ್ವಲ್ಪ ಹೊತ್ತು. ಆನಂತರ ಸಾಂಬಾರು ಪುಡಿ, ಆಮೇಲೆ ಇದು ಸ್ವಲ್ಪ ಕಾಯಿ ತುರಿ ಹಾಕಿದ್ರೆ ಆ ಪಲ್ಯ ಕೂಡ ಆಗುತ್ತೆ. ಹಾಗೆಯೇ ಜೋಳದ ರೊಟ್ಟಿಗೆ ಈಗ ಹಿಟ್ಟನ್ನು ಕೂಡ ನಾದ್ಕೊತಾ ಇದ್ದೀನಿ. ಇವತ್ತು ಹಿಟ್ಟು ಸ್ವಲ್ಪ ಜಾಸ್ತಿ ಹಾಕಿಬಿಟ್ಟೆ, ಹಾಗಾಗಿ ನಾದೋದೇ ಸ್ವಲ್ಪ ಕಷ್ಟ ಥರ ಅನ್ನಿಸ್ತಾ ಇತ್ತು. ಹಾಗೆಯೇ ಹೆಸರು ಕಾಳೆಲ್ಲ ಬೆಂದ ಮೇಲೆ ನಾನು ಅದಕ್ಕೆ ಬೌಡೆಕಾಳನ್ನು ಹಾಕ್ತಾಯಿದ್ದೀನಿ. ಹಾಂ, ಉಪ್ಪು ಹಾಕಬೇಕು, ಹುಳಿ ಹಾಕಬೇಕು, ಸ್ವಲ್ಪನೇ ಸ್ವಲ್ಪ ಬೆಲ್ಲ ಹಾಕ್ತೀನಿ. ಟೊಮೆಟೊ ಹಾಕಿರೋದ್ರಿಂದ ಸ್ವಲ್ಪ ಹುಳಿ ನೋಡಿ ಹಾಕಬೇಕು, ನಾನು ಸ್ವಲ್ಪ ಮಾತ್ರ ಹಾಕಿದೆ. ಖಂಡಿತ ಈ ಪಲ್ಯನ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ನಾನಂತೂ ಈಗ ಇದನ್ನು ಪದೇ ಪದೇ ಮಾಡ್ತಾ ಇದ್ದೀನಿ. ಬೌಡೆಕಾಳು ಖಾಲಿ ಆಗ್ತಾ ಬಂತು, ಇನ್ನೇನೊಂದು ಸ್ವಲ್ಪ ಇದೆ, ಇನ್ನು ಅಂಗಡಿಲೇ ತರಬೇಕು. ಅಂಗಡೀಲಿ ಈ ಥರ ಕಾಳು ಸಿಗಲ್ಲ, ಇದಕ್ಕೆ ಇದಕ್ಕಿಂತ ಸ್ವಲ್ಪ ಸಣ್ಣ ಇರುತ್ತೆ, ಅಲಸಂದೆ ಕಾಳು ಅಂತಾರೆ, ಅದು ಸಿಗುತ್ತೆ. ಹಾಗೆ ನಾ ಕಟ್ಟು ಬಸ್ತು ಇಟ್ಟಿದ್ದೆ, ನೀರು ತುಂಬ ಹಾಕೋದು ಬೇಡ, ಬೇಕಾದರೆ ಹಾಕೋಣ ಅಂತ ಹೇಳಿ ಆ ನೀರನ್ನು ಈಗ ಹಾಕ್ತಾ ಇದ್ದೀನಿ. ಇಷ್ಟೇ ಒಗ್ಗರಣೆ ಪಲ್ಯ ಸೂಪರಾಗಿರುತ್ತೆ. ಬೇಕಿದ್ದರೆ ನೀವು ಇದಕ್ಕೆ ಗುರೆಳ್ಳು ಪುಡಿ ಇರುತ್ತೆ ಗೊತ್ತಾ, ಅದನ್ನು ಕೂಡ ಹಾಕೋಬೋದು. ನಾನೇನು ಇವತ್ತು ಹಾಕಿಲ್ಲ, ಬರೀ ಹಾಗೆ ಒಗ್ಗರಣೆ ಪಲ್ಯ ಥರ ಮಾಡೋಣ ಅಂತ. ಆದರೆ ಸ್ವಲ್ಪ ರಸರಸ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ತುಂಬ ಡ್ರೈ ಇದ್ದರೆ ಇಷ್ಟ ಆಗಲ್ಲ, ಅವ್ರು ಸ್ವಲ್ಪ ರಸರಸ ಇಷ್ಟಪಡ್ತಾರೆ. ಹಾಗಾಗಿ ಸ್ವಲ್ಪ ನಾನು ನೀರನ್ನು ಹಾಕ್ತಾಯಿದ್ದೀನಿ ಅಷ್ಟೇ.
Our hearts beat to the city streets. We began to feel the fire. We rise like
ಹಳೆ ಬೆಣ್ಣೆ ಇತ್ತಲ್ವ, ಅದನ್ನೆಲ್ಲ ಈಗ ಕಾಯಿಸೋಣ ಅಂತ. ಈಗ ಅಮ್ಮ ಹೆಂಗಿದ್ರು ಬೆಣ್ಣೆ ಕೊಟ್ಟಿದ್ದಾರಲ್ಲ, ನಾನು ಈ ಬೆಣ್ಣೆನ ಯಾವಾಗಲೂ ಕಾಯಿಸಿ ತುಪ್ಪ ತಿನ್ನೋದೇ ಜಾಸ್ತಿ, ಇಲ್ಲಾಂದರೆ ಗ್ರೇವಿಗಳು ಆ ಥರ ಏನಾದರೂ ಮಾಡಿದಾಗ ಇದನ್ನು ಹಾಕ್ತೀನಿ. ನಮಗೆ ತಿನ್ನೋದಕ್ಕಾದರೆ ನಾನು ಸ್ವಲ್ಪ ಉಪ್ಪನ್ನು ಹಾಕ್ತೀನಿ. ದೇವರಿಗೆ ಏನಾದರೂ ಅಂದರೆ ದೀಪ ಹಚ್ಚೋದಕ್ಕೆಲ್ಲ ಮಾಡ್ತೀವಿ ಅನ್ನೋದಿದ್ದರೆ ಉಪ್ಪನ್ನು ಹಾಕಬೇಡಿ. ತುಂಬ ಜನ ಹೇಳ್ತಾರೆ ನೀವು ತುಂಬ ಅದೃಷ್ಟ ಮಾಡಿದ್ದೀರಾ ಕೃಪಾ
ಅಂತ ಹೇಳ್ತೀರಾ. ಯಾಕಂದರೆ ನಾನು ಊರಿಗೆ ಹೋದಾಗೆಲ್ಲ ನಿಮಗೆ ಅಲ್ಲಿ ವಾತಾವರಣ, ಆ ಊರು ಅದೆಲ್ಲ ನಿಮಗೆ ತುಂಬ ಇಷ್ಟ ಆಗುತ್ತೆ. ತುಂಬ ಸಿಟೀಲಿ ಇರೋರಿಗೆ ಅದೆಲ್ಲ ಇಷ್ಟ ಆಗುತ್ತೆ. ಅದೇ ನಾವು ಹಳ್ಳಿ ವಾತಾವರಣದಲ್ಲೇ ಬೆಳೆದಿರೋರಿಗೆ ನಮಗೇನು ಆ ಥರ ಅನಿಸೋದಿಲ್ಲ, ಅದೇ ನೋಡೋರ ದೃಷ್ಟೀಲಿ ಇರುತ್ತೆ ಅಷ್ಟೇ. ಹೌದು, ಅಂದರೆ ನಾನು ಆರಾಮಾಗಿ ಹೋಗಿ ಅಲ್ಲಿ ಇದ್ದು ಮಾಡಿ ಬರ್ಬೋದು. ಯಾಕಂದರೆ ನಂಗೆ ಯಾರು ಈಗ ಅಣ್ಣ ತಮ್ಮ ಆಗಲಿ ಅಕ್ಕ ತಂಗಿ ಯಾರೂ ಇಲ್ಲ. ಯಾಕಂದರೆ ತುಂಬ ಜನರ ಕಮೆಂಟ್ ಬರ್ತಿರುತ್ತೆ, ನೀವು ಎಷ್ಟು ಜನ ಮಕ್ಕಳು ಅಂತ. ನಾನು ಒಬ್ಬಳೇ ಮಗಳು. ಹಂಗಿರೋದ್ರಿಂದ ಅದು ಒಂದು ಅಡ್ವಾಂಟೇಜು ಹೌದು, ಒಂದು ಡಿಸ್ಅಡ್ವಾಂಟೇಜು ಹೌದು. ಅಡ್ವಾಂಟೇಜ್ ಏನಂದರೆ ಯಾರೂ ಇರೋದಿಲ್ಲ, ಆರಾಮಾಗಿ ಹೋಗಿ ನನಗೆ ಹೆಂಗೆ ಬೇಕೋ ಹಾಗೆ ಇದ್ದು ಬರಬಹುದು. ಯಾರೂ ಏನೂ ಹೇಳೋದು ಕೇಳೋದು ಆ ಥರ ಏನೂ ಇರೋದಿಲ್ಲ. ತುಂಬ ಜನ ನನಗೆ ಅಕ್ಕ ತಂಗಿ ಯಾರೂ ಇಲ್ಲ ಅಂತ ಎಲ್ಲ ಹೇಳಿದಾಗ ಯಾರೋ ಒಬ್ಬರು ಕಮೆಂಟನ್ನ ಹಾಕಿದರು. ಒಂದು ಎರಡು ಮೂರು ಸಲ ನಾನು ಆ ಥರ ಹೇಳಿದಾಗ ಹಾಕಿದರು, ನನಗೆ ಎಲ್ಲರೂ ಇದ್ದಾರೆ ಆದರೆ ನಂಗೆ ಯಾರೂ ಇಲ್ಲ, ನಾನು ಯಾ ಅವ್ರು ಯಾರೂ ನನ್ನ ಜೊತೆ ಸರಿ ಇಲ್ಲ ಅನ್ನೋದನ್ನು ಕೂಡ ಹೇಳಿದ್ರು. ಅದೇ ಅದನ್ನೇ ಹೇಳಿದ್ದು ನಾನು, ಒಂದು ಅಡ್ವಾಂಟೇಜು ಹೌದು, ಒಂದು ಡಿಸ್ಅಡ್ವಾಂಟೇಜು ಹೌದು. ಅದೇ ಎಲ್ಲ ಹೆಂಗೆ ಅಂದರೆ ಎಲ್ಲ ನೋಡೋರ ದೃಷ್ಟಿಲೇ ಇರುತ್ತೆ ಅಷ್ಟೇ.
ಒಂದೊಂದು ಸಲ ಅನಿಸುತ್ತೆ ಅವರೆಲ್ಲ ಹೇಳಿದಾಗ ಹೌದು ಇಲ್ಲದೇ ಇರೋದೇ ಒಳ್ಳೆಯದು ಅಂತ ಕೂಡ ಅನಿಸುತ್ತೆ. ಆದರೆ ಹೆಣ್ಮಕ್ಳಿಗೆ ನಿಜವಾಗ್ಲೂ ತವ್ರ ಮನೆ ಬೇಕೇ ಬೇಕು, ಇಲ್ಲಾಂದರೆ ಬಹಳ ಕಷ್ಟ ಆಗುತ್ತೆ. ಏನಾದರೂ ಒಂಚೂರು ಬೇಜಾರಾಯಿತು ಅಂದರೆ ಹೋಗೋಣ ಅಂತ ಅನ್ಸೋದೇ ಫಸ್ಟ್ ಥಾಟ್ ಬರೋದೇ ಅಲ್ಲಿಗೆ. ನನಗೂ ಅಷ್ಟೇ, ನಂಗೆ ಅವತ್ತು ಎಷ್ಟು ಬೇಜಾರಾಗಿತ್ತು ಅಂದರೆ ನಂಗೆ ಬೇರೆ ಎಲ್ಲೋ ಹೋಗಬೇಕು, ಏನೋ ಮಾಡಬೇಕು ಏನೂ ಅನ್ನಿಸ್ಲಿಲ್ಲ, ಅಲ್ಲಿಗೆ ಹೋಗೋಣ ಅಂತ ಅನ್ನಿಸ್ತು. ಅದಕ್ಕೇ ಹಂಗೆ ಹೋದೆ. ಮತ್ತು ಇನ್ನೆಲ್ಲಿಗೂ ಹೋಗೋಕ್ಕಾಗಲ್ಲ ಹೆಣ್ಮಕ್ಳಿಗೆ, ಅದೊಂದು ಜಾಗ ಮಾತ್ರ ಕರೆದ್ರೂ ಕರೀದೇ ಇದ್ರೂ ಹೋಗೋಕ್ಕೆ ಇರುವಂಥ ಜಾಗ ಅಂದರೆ ಹೆಣ್ಮಕ್ಳಿಗೆ ಅದೊಂದೇ ಅನಿಸುತ್ತೆ ತವ್ರ ಮನೆ. ಹಾಗೆ ಬೆಣ್ಣೆ ಕೂಡ ಕಾಯಿತು. ನಾನು ಸ್ವಲ್ಪ ಕೆಂಪು ಕಾಯಿಸ್ತೀನಿ, ನಮ್ಮಮ್ಮ ಸ್ವಲ್ಪ ಎಳೆಗಾವು ಅಂತಾರೆ, ಆದರೆ ಅವ್ರು ಸ್ವಲ್ಪ ಬಿಳಿ ಬಿಳಿ ಇರ್ತಾ ತೆಗಿತಾರೆ. ನಂಗೆ ಹಾಗಲ್ಲ, ಸ್ವಲ್ಪ ಕೆಂಪಾಗೋ ತನಕ ಕಾಯಿಸ್ಬೇಕು. ನಾನು ನಮ್ಮಮ್ಮ ನನಗೆ ತುಪ್ಪ ಕಾಯಿಸ್ಕೊಡ್ತಾರಲ್ಲ, ನಾನು ಅವಾಗ ಹೇಳೋದು ಅಷ್ಟೇ, ನನಗೆ ಸ್ವಲ್ಪ ಕೆಂಪಗೆ ಕಾಯಿಸಿ ಕೊಡಮ್ಮ ಅಂತ ಹೇಳಿದೆ. ನಾನು ಬರೀ ವೀಳ್ಯದೆಲೆ ಮಾತ್ರ ಹಾಕ್ತೀನಿ, ಬೇರೆ ಏನೂ ಹಾಕೋದಿಲ್ಲ. ಇವತ್ತು ನಾನು ಕಾಯಿಸಿ ಸ್ವಲ್ಪ ಎಳೆಗಾವಲ್ಲ ಏರ್ಗಾವೇ ಆಯಿತು, ಅಂದರೆ ಸ್ವಲ್ಪ ಕಪ್ಪು ಮುಡಿ ಥರ ಬಂತು. ಆದರೆ ಅದು ತುಪ್ಪ ಆದ ನಂತರ ಕರೆಕ್ಟಾಗಿರೋ ಕಲರ್ ಬಂತು. ನಂಗೆ ಇವತ್ತು ಯಾಕೋ ಹಂಗೆ ಅನ್ನಿಸ್ತಾ ಇತ್ತು, ಯಾಕೋ ಕೆಂಪಾಯ್ತಲ್ವಾ ಅಂತ ಅನ್ನಿಸ್ತಾ ಇತ್ತು. ಇಷ್ಟು ಕೆಂಪು ಕಾಯಿಸಲ್ಲ ನಾನು, ಒಂಚೂರು ಬೇಗ ತೆಗಿತೀನಿ. ಅದು ಇವತ್ತು ಸ್ವಲ್ಪ ಜಾಸ್ತಿ ಆಗಿಬಿಡ್ತು. ಮತ್ತು ಒಂದು ಏನು ತಪ್ಪು ಮಾಡಿದೆ ಇವತ್ತು ನಾನು ಅಂದರೆ, ಫ್ರೀಝರಲ್ಲಿ ಇನ್ನೂ ಸ್ವಲ್ಪ ಬೆಣ್ಣೆ ಇತ್ತು, ನಾನು ನೋಡಲೇ ಇಲ್ಲ ಅದನ್ನು. ಅದೆಲ್ಲದನ್ನು ಸೇರಿಸಿ ಒಟ್ಟಿಗೆ ಕಾಯಿಸ್ಬೋದಾಗಿತ್ತು, ನಾನು ಮರ್ತು ಬಿಟ್ಟೆ. ಆಮೇಲೆ ಇವತ್ತು ಹೆಂಗಿದ್ರೂ ಬೆಣ್ಣೆ ಕಾಯಿಸ್ತಾ ಇದ್ದೀನಲ್ಲ, ಒಂದೇ ದಿನ ಕಾಯಿಸೋಣ ಅಂತ ನಾನೇನು ಮಾಡಿದೆ, ಈಗ ಅಮ್ಮನ ಮನೆಯಿಂದ ತಂದಿರೋ ಬೆಣ್ಣೆ ಇದೆಯಲ್ಲ, ಅವತ್ತೊಂದು ದಿನ ಕೊಟ್ಟು ಕಳಿಸಿದ್ದಿತ್ತಲ್ವ, ಅದನ್ನು ಫ್ರೀಝರಲ್ಲಿಟ್ಟು ಇದನ್ನು ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಅದು ನಾನು ಸ್ವಲ್ಪ ಅದೇ ಥರ ಮಾಡ್ತೀನಿ ಯಾವಾಗಲೂ ಅಷ್ಟೇ. ಹಾಗೆ ಮಾಡಿದೆ. ಆವಾಗ ಫ್ರೀಝರೆಲ್ಲ ಹುಡುಕ್ಬೇಕಿದ್ರೆ ಹಳೇದು ಮತ್ತೊಂದು ಸ್ವಲ್ಪ ಬೆಣ್ಣೆ ಸಿಕ್ತು, ಮತ್ತೆ ಅದನ್ನು ನಾನು ಕಾಯಿಸಿದೆ. ಹಾಗೆಯೇ ಪಾತ್ರೆಗಳೆಲ್ಲ ನನಗೆ ಒಂದು ಬಾಕ್ಸ್ ಸಿಕ್ಕಿದ್ರೆ ಇನ್ನೊಂದು ಬಾಕ್ಸಿನ ಮುಚ್ಚಳ ಸಿಗ್ತಿರಲಿಲ್ಲ, ಹಾಗಾಗಿತ್ತು. ಕೆಲವೊಂದು ಸಲ ಹಾಗೆ ಆಗುತ್ತಲ್ವ, ಬಾಕ್ಸ್ ಎಲ್ಲೋ ಮುಚ್ಚಳ ಎಲ್ಲೋ ಆಗಿತ್ತು. ಹಾಗಾಗಿ ಅದೆಲ್ಲ ಈಗ ಕ್ಲೀನಾಗಿ ಒಂದು ಕಡೆ ಜೋಡಿಸ್ತಾ ಇದ್ದೀನಿ. ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಬೇಕಿದ್ರೆ ಎಷ್ಟು ಬಾಕ್ಸ್ ಇದ್ದರೂ ಸಾಕಾಗ್ತಿರ್ಲಿಲ್ಲ. ಇವಾಗ ಎಷ್ಟೊಂದು ಬಾಕ್ಸ್ಗಳಿದ್ದಾವೆ, ಮಕ್ಕಳೇ ಇಲ್ಲ ಮನೆಯಲ್ಲಿ, ಹಾಗಾಗುತ್ತೆ. ಹಾಗಾಗಿನೇ ಉಳಿದಿದ್ದು ಬಳದಿದ್ದು ಎಲ್ಲ ಅದನ್ನು ನಾನು ಫ್ರಿಜ್ಜಲ್ಲಿ ಇಡೋದಕ್ಕೆ ಅಂತ ಬಾಕ್ಸ್ನ ಯೂಸ್ ಮಾಡ್ತೀನಿ. ನಾನು ಯಾರೇ ಮದುವೆ ಮನೆಯಿಂದ ಮದುವೆ ಮನೆಗೆಲ್ಲ ಹೋದಾಗ ಬಾಕ್ಸ್ಗಳು ಕೊಡ್ತಾರಲ್ವ, ಒಂದು ಬಾಕ್ಸು ತೆಗೆಯೋದಿಲ್ಲ, ಎಲ್ಲದನ್ನು ಮನೇಲಿ ಇಟ್ಟು ಅಂದರೆ ದಿನ ಯೂಸ್ ಮಾಡೋಕ್ಕೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಸುಮ್ಮನೆ ಇಟ್ಟಿಟ್ಟು ಏನಕ್ಕೆ ಹಾಳು ಮಾಡೋದು ಅಂತ. ಮಕ್ಕಳಿದ್ದಾಗ ಅನ್ಸೋದು, ಅಯ್ಯೋ ಎಷ್ಟೊಂದು ಬಾಕ್ಸ್ಗಳು ಬೇಕಲ್ಲಪ್ಪ ಅಂತ ಹೇಳಿ. ಇವಾಗ ಅದೇ ಬಾಕ್ಸ್ಗಳಿದ್ದಾವೆ, ಮಕ್ಕಳಿಲ್ಲ ಅಂತ ಆವಾಗಲೇ ಹೇಳಿದೆ ಅಲ್ಲ, ಹಾಗಾಗಿದೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the Pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
ಹೆಂಗೆ ಕೊಡ್ತಾರಾ?
Now the morning is the afternoon. We lay awake in bed. The glass so loud as the hours pass. We're gonna do it all again. We wanna chase the night, wanna dance to the light. Pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be, we're gonna, we're gonna be two hearts running wild.
ಸಬ್ಬಸಿಗೆ ಸೊಪ್ಪು ಒಂದೇ ಸಿಗುತ್ತೆ ಬಸಲ ಹಾಗೆಯೇ ಬೆಳಗ್ಗೆ ತಿಂಡಿ ಅಂತೂ ಆಯಿತು. ಈಗ ಮಧ್ಯಾಹ್ನಕ್ಕೆ ಸಾರು ಏನು ಮಾಡೋದು ಅಂತ, ಹಾಗೆ ಬೇಳೆಗೆ ಒಗ್ಗರಣೆ ಹಾಕೋಣ ಅಂತ ಬೇಳೆನ ಕೂಡ ಈಗ ನೆನೆಸ್ತಾ ಇದ್ದೀನಿ. ಬರೀ ಮಸೂರು ದಾಲ್ನ ಮಾತ್ರ ಹಾಕಿ ಸ್ವಲ್ಪ ಮಾತ್ರ ಮಾಡ್ತೀನಿ. ಯಾಕಂದರೆ ಜೋಳದ ರೊಟ್ಟಿ ಒಂದು ಉಳಿದಿದೆ, ಮಧ್ಯಾಹ್ನ ನನಗೆ ಒಂದು ಜೋಳದ ರೊಟ್ಟಿ ಆಗುತ್ತೆ, ಹಾಗೆ ಸ್ವಲ್ಪ ಅನ್ನ ಊಟ ಮಾಡೋಕ್ಕಾಗುತ್ತೆ ಅಂತ ಬೇಳೆನ ಚೆನ್ನಾಗಿ ತೊಳೆದು ಆ ನೀರನ್ನು ಹಾಗೆ ಇಟ್ಕೊಂಡಿದ್ದೀನಿ. ಅದನ್ನೆಲ್ಲ ಸ್ವಲ್ಪ ಗಿಡಗಳಿಗೆ ಹಾಕೋಣ ಅಂತ ಹೇಳಿ ನಮ್ಮನೆಯವರು ಇದ್ದರು ಇನ್ನು, ಹಾಗೆ ಮೆಹಂದಿ ಹಚ್ಕೊಳ್ಳೋಣ ಅಂತ ಮೆಹಂದಿ ಹಚ್ಕೊತಾ ಇದ್ದೀನಿ.
Our hearts beat to the city streets. We began to feel the fire. We
ಹಾಗೆಯೇ ಅಮ್ಮ ಬೆಣ್ಣೆ ಕಳಿಸಿದ್ರಲ್ವ, ಅದನ್ನು ನಾನು ಕ್ಲೀನಾಗಿ ಈ ಥರ ಚೆನ್ನಾಗಿ ಅದರಲ್ಲಿರೋ ಮಜ್ಜಿಗೆ ಅಂಶನ ತೆಗಿತೀನಿ. ಯಾಕಂದರೆ ಅಮ್ಮ ಮಜ್ಜಿಗೆಯಲ್ಲೇ ಇಟ್ಟಿರ್ತಾರೆ ಬೆಣ್ಣೆನ. ಮಜ್ಜಿಗೆಯಲ್ಲಿ ಬೆಣ್ಣೆ ಇಟ್ಟರೆ ಹಾಳಾಗಲ್ಲ. ಹಾಗಾಗಿ ಅಮ್ಮ ಯಾವಾಗಲೂ ಮಜ್ಜಿಗೆಯಲ್ಲಿ ದಿನ ಕಡಿತಾರಲ್ವ, ಹಾಗಾಗಿ ಪ್ರತಿದಿನ ಮಜ್ಜಿಗೆ ತೆಗೆದು ಮಜ್ಜಿಗೆಯಲ್ಲಿ ಬೆಣ್ಣೆನ ಇಡ್ತಾರೆ. ಹಳ್ಳಿಗಳಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ. ಪ್ರತಿ ಸಲ ತೊಳೆದಾಗೂ ನೀರು ಪೂರ್ತಿ ಬಿಳಿ ಕಲರ್ ಬರೋ ತನಕ ಆ ಥರ ತೊಳಿಬೇಕಾಗುತ್ತೆ ಬೆಣ್ಣೆನ. ಬೆಣ್ಣೆ ಒಳಗಡೆ ಮಜ್ಜಿಗೆ ಇದ್ದರೆ ವಾಸನೆ ಬರುತ್ತೆ. ಹಾಗಾಗಿ ನಾನು ಈ ಥರ ಬಾಕ್ಸಿಗೆ ಹಾಕಿ ಇದನ್ನು ನಾನೀಗ ಫ್ರಿಜ್ಜಲ್ಲಿ ಇಟ್ಕೊತೀನಿ. ಫ್ರೀಝರಲ್ಲಿ ಹಳೆ ಬೆಣ್ಣೆ ಇದೆ, ಅದನ್ನು ಇಡ್ತೀನಿ. ನಮ್ಮ ಮನೆಯವರು ದಿನಾ ಬರೋಣ ತೊಂಡೆ ಬಳ್ಳಿ ನೋಡೋಣ, ತೊಂಡೆಕಾಯಿ ಬಿಡೋಂಗಿಲ್ಲ. ನಮ್ಮ ಮನೆಯವರು ದಿನ ನೋಡೋದನ್ನು ಬಿಡತ್ತಾ ಬಿಡ್ತಾ ಇಲ್ಲ. ದಿನ ತಿಂಡಿ ಆದ ತಕ್ಷಣ ಒಂದು ಸಲ ಬಂದು ಈ ಗಿಡಗಳು ನೋಡ್ತಾರೆ. ಆಮೇಲೆ ಇಲ್ಲಿ ಚಪ್ರದ ಅವರೆಕಾಯಿ ಕೂಡ ಅಷ್ಟೇ, ಅದು ಬೀಜ ಸಾರಿ ಅದು ಕೂಡ ಬಿಡೋಕ್ಕಾಗಿದೆ, ಹೂವಾಗಿದೆ, ಅದನ್ನು ದಿನಾ ನೋಡ್ತಾರೆ. ಹಾಗೆಯೇ ಟೊಮೆಟೊ ಗಿಡದಲ್ಲಿ ಟೊಮೆಟೊ ಹಣ್ಣಾಗಿತ್ತು. ನಾನು ಈಗ ಕಾಯಿ ಕೊಯ್ತಾ ಇಲ್ಲ. ಟೊಮೆಟೊ ಕಾಯಿ ಬದನೆಕಾಯಿ ತಿಂದು ತಿಂದು ಬೇಜಾರು ಬಂದಿದೆ. ಹಾಗಾಗಿ ಹಾಗಂತ ಏನು ಬಿಡ್ತಾ ಇಲ್ಲ, ಇರೋದ್ರಲ್ಲೇ ಮಾಡ್ತಾ ಇದ್ದೀನಿ. ನನಗೆ ಒಬ್ಬರು ಕಮೆಂಟ್ ಹಾಕಿದ್ರು, ಪಾಟ್ಗಳಲ್ಲಿ ಬೆಳಿಬೋದಾ ಬದನೆ ಗಿಡನ ಅಂತ. ಖಂಡಿತ ಬೆಳ್ಕೊಳ್ಳಿ, ಬಿಡುತ್ತೆ, ಚೆನ್ನಾಗಿದೆ.
ನಾನು ಕೂಡ ಕವರಲ್ಲೇ ಹಾಕಿದ್ದೀನಿ. ಹಾಗೆ ಮಧ್ಯಾಹ್ನಕ್ಕೆ ಸ್ವಲ್ಪ ಮೊಸರುಗಾಯಿ ಮಾಡೋಣ ಅಂತ ಒಂದು ಸೌತೆಕಾಯಿ ಇತ್ತು, ಅದರಲ್ಲಿ ಅರ್ಧ ಹಾಳಾಗಿಬಿಟ್ಟಿತ್ತು. ಅದನ್ನು ನಾನೀಗ ಚಾಪರಿಗೆ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೋ ನಿಜ, ಆದರೆ ಮಧ್ಯಾಹ್ನ ನಾನು ಅದರ ಮೊಸರು ಬಜ್ಜಿ ಮಾಡಲೇ ಇಲ್ಲ, ಮರ್ತು ಹೋಗ್ಬಿಟ್ಟಿತ್ತು. ಎಲ್ಲ ರೆಡಿ ಮಾಡಿ ಇಟ್ಟಿದ್ದು ನಿಜ, ಆದರೆ ಊಟದ ಟೈಮಲ್ಲಿ ನನಗೆ ನೆನಪಾಗಲೇ ಇಲ್ಲ. ಆಮೇಲೆ ಹಾಗೆ ಅದು ವೇಸ್ಟ್ ಆಯಿತು. ಹಾಗೆಯೇ ಹಳೆ ಬೆಣ್ಣೆ ಅವತ್ತು ಅಮ್ಮ ಕೊಟ್ಟಿದ್ದಿತ್ತಲ್ವ, ಅತ್ಲಾಗ ಅದನ್ನು ಕೂಡ ಕಾಯಿಸಿ ಬೆಣ್ಣೆನ ತುಪ್ಪ ಮಾಡಿಬಿಡೋಣ ಅಂತ ಹೇಳಿ ಅದನ್ನು ಕೂಡ ಅದೇ ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಇಟ್ಟಿದ್ದೆ ಅಂದೆಲ್ಲ, ಅದನ್ನು ಮತ್ತೆ ಫ್ರಿಜ್ಜಲ್ಲಿ ಏನು ಇಡೋದು, ಹೇಗಿದ್ರೂ ಬೆಣ್ಣೆ ಇದೆಯಲ್ಲ ಅಂತ ಹೇಳಿ ಅದನ್ನು ಕೂಡ ಈಗ ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಆವಾಗಲೇ ಎರಡು ಒಟ್ಟಿಗೆ ಹಾಕಿ ಕಾಯಿಸ್ಬಿಟ್ಟಿದ್ರೆ ಸರಿಯಾಗಿ ಹೋಗ್ತಾಯಿತ್ತು. ಆದರೆ ಇವತ್ತು ಎರಡೆರಡು ಕೆಲಸ ಆಯಿತು ನಂದು. ನೋಡಿ, ಆಗಲೇ ಒಂದು ಕಾಯಿಸಿದ್ದೆ ಇಲ್ಲಿದೆ, ಈಗ ಮತ್ತೆ ನಾನು ಬೇರೆ ಪಾತ್ರೆಯಲ್ಲೇ ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಚಿನ್ನಿ ಇರಬೇಕಿದ್ರೆ ಬೆಣ್ಣೆ ಕಾಯಿಸಿದ್ರೆ ಅವಳಿಗೆ ಒಂಚೂರು ಇಷ್ಟ ಆಗ್ತಿರ್ಲಿಲ್ಲ. ಆ ಬೆಣ್ಣೆ ಕಾಯಿಸ್ಬೇಕಿದ್ರೆ ವಾಸನೆ ಬರ್ತಿತ್ತಲ್ವ, ತುಂಬ ರಗಳೆ ಮಾಡೋಳು. ಹಾಗಾಗಿ ಅವಳು ಸ್ಕೂಲಿಗೆ ಹೋದಾಗ ನಾನು ಯಾವಾಗಲಾದರೂ ಬೆಣ್ಣೆ ಕಾಯಿಸೋದಿದ್ರೆ ಬೆಣ್ಣೆ ಕಾಯಿಸ್ತಾ ಇದ್ದೆ. ಹಾಗೆ ಆ ಕಡೆ ಬೇಳೆ ಕೂಡ ಬೇಯೋದಕ್ಕೆ ಹಾಕಿದ್ದೀನಿ. ಈಗ ನೆಲ ಒರೆಸ್ಕೊಬೇಕು. ಇದನ್ನು ಸ್ವಲ್ಪ ಅಷ್ಟು ಏರ್ಗಾವು ಮಾಡೋದು ಬೇಡ ಅಂತ ಹೇಳಿ ಅಲ್ಲೇ ನಿಂತ್ಕೊಂಡು, ಅದೇನು ಗೊತ್ತಾ, ಗ್ಯಾಸ್ ಸ್ಟೌವಿನ ಬಿಸಿಗೇನೆ ಒಂದೊಂದು ಸಲ ಆ ಥರ ಕೆಂಪಾಗಿಬಿಡುತ್ತೆ. ಹಾಗೆ ಬೇಳೆ ಕೂಡ ಬೇಯಿತು. ನಾನಾಗಲೇ ತುಪ್ಪ ಹಾಕಿದ್ದೆ ಅಲ್ಲ, ಅದಕ್ಕೇ ಈಗ ಈ ತುಪ್ಪನೂ ಕೂಡ ಹಾಕ್ತಾಯಿದ್ದೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young.
ಹಾಗೆಯೇ ಕೆಲಸ ಎಲ್ಲ ಆಯಿತು. ಈಗ ಸ್ನಾನ ಕೂಡ ಆಯಿತು. ಬೇಳೆ ಮತ್ತು ಟೊಮೆಟೊ ಬೇಯಿಸಿದ್ದಾರೆ, ಇದಕ್ಕೆ ಒಂದು ಒಗ್ಗರಣೆ ಹಾಕ್ತೀನಿ. ಬರೀ ಈರುಳ್ಳಿ, ಒಣಮೆಣಸು ಇಲ್ಲ ಹಸಿಮೆಣಸು, ಚೂರು ಚೂರು ಅಚ್ಚ ಖಾರದ ಪುಡಿ ಹಾಕಿ ಒಗ್ಗರಣೆ ಹಾಕ್ತೀನಿ. ಈರುಳ್ಳಿನ ಚೆನ್ನಾಗಿ ಕೆಂಪಾಗೋ ತನಕ ಇದನ್ನು ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬೇಕಿದ್ದರೆ ನೀವು ಇದಕ್ಕೆ ಚೂರ ಕಾಯಿನ ಕೂಡ ರುಬ್ಬಿ ಹಾಕ್ಬೋದು. ನಾನು ಕಾಯಿನ ಹಾಗೆ ಕೈಯಲ್ಲೇ ಚೂರು ಹಿಸ್ಕಿ ಲಾಸ್ಟಿಗೆ ಹಾಕ್ತೀನಿ. ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಎಣ್ಣೆಕ್ಕಿಂತನೂ ತುಪ್ಪ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
Our hearts beat to the city streets. We began to feel the fire. We rise like tall buildings as the chemicals, they take us higher.
ಹಾಗೆಯೇ ಉಪ್ಪಿನ ತುಪ್ಪ ಇರುತ್ತೆ ಗೊತ್ತಾ, ಅದನ್ನು ನಾನು ಈ ಥರ ಸಾರುಗಳಿಗೆ ಪಲ್ಯಗಳು ಮಾಡಿದಾಗ ಅದನ್ನು ಮಿಕ್ಸ್ ಮಾಡ್ತೀನಿ. ನಮ್ಮ ಮನೆಯವ್ರು ಏನು ಮಾಡ್ತಾರೆ ಅಂದರೆ ಒಂದೊಂದು ದಿನ ಬಿಸಿ ಅನ್ನಕ್ಕೆ ಆ ಉಪ್ಪಿನ ತುಪ್ಪ ಹಾಕ್ಕೊಂಡು ಈ ಸಾರನ್ನು ಹಾಕ್ಕೊಂಡು ಊಟ ಮಾಡ್ತಾರೆ, ಅವ್ರಿಗೆ ಅದು ಇಷ್ಟ ಆಗುತ್ತೆ. ಕೆಲವೊಬ್ಬರು ಹಶಾಮ್ರ ಮಾಡ್ತಾರೆ ಗೊತ್ತಾ, ಆವಾಗ ಈ ಬಿಸಿ ಉಪ್ಪಿನ ತುಪ್ಪ ಹಾಕ್ಕೊಂಡು ಅದಕ್ಕೆ ಹಶಾಮ್ರ ಇಲ್ಲ ಮಜ್ಜಿಗೆ ಸಾರು ಅದನ್ನು ಹಾಕ್ಕೊಂಡು ಊಟ ಮಾಡ್ತಾರೆ. ಹಾಗೆಯೇ ಈಗ ಅನ್ನಕ್ಕೆ ಕೂಡ ಇಡ್ತಾಯಿದ್ದೀನಿ. ಅನ್ನನೂ ಅಷ್ಟೇ, ಒಂದೇ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ಪಷ್ಟು ಅನ್ನ ಇಡ್ತಾಯಿದ್ದೀನಿ. ಸಿಂಬನಿಗೆ ಹೆಂಗಿದ್ರು ಅನ್ನ ಇದೆ, ಹಾಗಾಗಿ.
Two hearts running wild.
ಈ ಥರದ್ದೇನಾದರೂ ಸಾರು ಮಾಡಿದಾಗ ಸೆಂಡಿಗೆ ಇಲ್ಲ ಮಜ್ಜಿಗೆ ಮೆಣಸು ಮಾಡಿದ್ರೆ ಚೆನ್ನಾಗಿರುತ್ತೆ. ನಮ್ಮನೆಯವರು ಅದೇ ಅಂತಿದ್ದಾರೆ, ಮಜ್ಜಿಗೆ ಮೆಣಸು ಮಾಡು ಅಂತಿದ್ದಾರೆ. ಈ ವರ್ಷ ನೋಡಬೇಕು, ಆದರೆ ನಾನು ಮಾಡಬೇಕು. ಸಂತೆಗೆ ಹೋಗ್ತಾನೇ ಇಲ್ಲ ನಾನು. ಸಂತೆಗೆ ಹೋದರೆ ಗೊತ್ತಾಗುತ್ತೆ ಮೆಣಸು ಬಂದಿದೆಯೋ ಇಲ್ವೋ ಅನ್ನೋದು. ಒಂದು ಕೆ ಜಿ ಆದರೂ ಮಾಡ್ಕೋಬೇಕು ಅಂತ ಆಸೆ ಇದೆ, ನೋಡಬೇಕು. ನಮ್ಮಮ್ಮ ಆಚೆ ವರ್ಷನೇನೋ ಮಾಡಿಕೊಟ್ಟಿದ್ದೆ, ಅದೇ ಇದೆ ಇನ್ನೊಂದು ಸ್ವಲ್ಪ. ಆದರೆ ಅದು ಫ್ರೆಶ್ಶಾಗಿ ಮಾಡಿದ್ರೆ ಅದೇ ರುಚಿ ಬೇರೆ ಅಲ್ವಾ. ಆದರೆ ಅಂಗಡೀಲಿ ತಂದರೆ ಏನು ಗೊತ್ತಾ, ಬರೀ ಉಪ್ಪು ಹಾಕಿರ್ತಾರೆ. ಹಾಗಾಗಿ ನಾನೀಗ ಕೊಳ್ಳೋದಿಲ್ಲ, ಮನೇಲೇ ನೋಡೋಣ ಈ ವರ್ಷ ಆದರೆ ಮಾಡ್ತೀನಿ. ಹಾಗೆಯೇ ಈಗ ಊಟದ ಟೈಮ್. ನಾನು ಫಸ್ಟು ಒಂದು ಜೋಳದ ರೊಟ್ಟಿನ ತಿಂತಾಯಿದ್ದೀನಿ. ಮೊಸರುಗಾಯಿಗೆ ಸೌತೆಕಾಯಿ ಎಲ್ಲ ಹೆಚ್ಚಿಟ್ಟಿದ್ದು ಹೌದು, ನಂಗೆ ಊಟ ಆಗಿ ಸಂಜೆ ನಾನು ನೋಡಿದ್ದು ಅದನ್ನು, ಓ ಮೊಸರುಗಾಯಿಗೆ ಸೌತೆಕಾಯಿ ಹೆಚ್ಚಿಟ್ಟಿದೆ ಅಂತ. ನಂಗೆ ಇಲ್ಲಿವರೆಗೂ ಅದ್ರದ್ದು ನೆನಪೇ ಇಲ್ಲ. ಹಾಗೆಯೇ ಇವತ್ತಿನ ದಿನ ಕೂಡ ತುಂಬಾ ಚೆನ್ನಾಗಿ ಹೋಯಿತು. ಹಾಗೆಯೇ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇವತ್ತಿನ ಡೈಲಿ ವ್ಲಾಗ್ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.